Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾನುವಾರ ರಾತ್ರಿ ಮಾಡಿಕೊಳ್ಳುವ ಪರಿಹಾರದ ಬಗ್ಗೆ ತಿಳಿಸ್ತಾ ಇದ್ದೀನಿ. ಈ ಪರಿಹಾರಕ್ಕೆ ನಮಗೆ ಯಾವುದೇ ರೀತಿಯ ಒಂದು ನಿಯಮ ಇಲ್ಲ. ಯಾಕಂದರೆ ವಾರ ಪೂರ್ತಿ ನಾವು ಕೆಲಸಗಳ ಬ್ಯುಸಿಯಲ್ಲಿ ಇರೋದ್ರಿಂದ ಭಾನುವಾರ ಒಂದು ದಿನ ನಮಗೆ ಫ್ರೀಯಾಗಿರುತ್ತೆ ಅಂತಂದ್ಬಿಟ್ಟು ಸಾಕಷ್ಟು ಜನ ಆ ದಿನ ಸ್ವಲ್ಪ ಒಂದು ಕಾಲಹರಣ ಮಾಡ್ತಾ ಇರುವಂಥದ್ದು. ಹಾಗೆ ನಾವು ಈ ಪರಿಹಾರಗಳನ್ನು ಭಾನುವಾರ ಯಾಕೆ ಮಾಡ್ಕೊಳ್ಬೇಕು ಅಂದರೆ, ನಮಗೆ ಗೊತ್ತಿಲ್ಲದೆ ಕೆಲವೊಂದು ನೆಗೆಟಿವಿಟಿ ಅನ್ನೋದು ನಮ್ಮ ಮನೆಯಲ್ಲಿ ಇರುತ್ತೆ ಹಾಗೂ ನಮ್ಮ ಜೊತೆ ಕೂಡ ಇರುತ್ತೆ. ಆಗ ನಾವು ಏನೇ ಕೆಲಸಕ್ಕೆ ಕೈ ಹಾಕಿದ್ರೂ ಕೂಡ ಆ ಕೆಲಸ ಸಕ್ಸಸ್ ಆಗೋದಿಲ್ಲ ಸ್ನೇಹಿತರೆ. ನೀವು ಚೆಕ್ ಮಾಡಬಹುದು. ಏನೇ ಒಂದು ಆ ಥರ ನಡೀತಾ ಇದ್ದರೆ ನಮ್ಮ ಮನೆಯಲ್ಲಿ ಸುಖ ಸುಮ್ಮನೆ ಅದು ಯಾರೇ ಆಗಿರಬಹುದು, ಒಂದು ಅಂಡರ್ಸ್ಟ್ಯಾಂಡಿಂಗ್ ಆಗಿ ಇರೋದಿಲ್ಲ. ಮಾತು ಮಾತಿಗೂ ತುಂಬಾ ಜಗಳ ಬರುವಂಥದ್ದು. ಆ ಮನೆಯಲ್ಲಿ ಅದೇ ಕೆಲಸವಾಗಿ ಒಂದು ರಿಪೀಟ್ ಆಗ್ತಾನೆ ಇರುತ್ತೆ. ನಾವು ನೆಮ್ಮದಿಯಾಗಿ ಇರೋದನ್ನೇ ಮರೆತು ಬಿಟ್ಟಿದ್ದೀವಿ ಅಂತಂದ್ಬಿಟ್ಟು ತುಂಬ ಜನ ಒಂದು ಕಷ್ಟನ ಹೇಳ್ಕೊಳ್ತಾ ಇರ್ತಾರೆ. ಆದರೆ ಆ ಪರಿಹಾರ ಯಾವ ಥರ ನಾವು ಮಾಡ್ಕೊಳ್ಬೇಕು ಅಂತ ನಮಗೆ ಗೊತ್ತಿರೋದಿಲ್ಲ. ಆದರೆ ಎಷ್ಟು ಸುಲಭವಾಗಿರುತ್ತೆ ಅಂದರೆ ಪರಿಹಾರ ಶಾಸ್ತ್ರಗಳಲ್ಲಿ ನಮಗೆ ಈ ಪರಿಹಾರಗಳನ್ನು ತಿಳಿಸಿರುವಂಥದ್ದು. ಇದನ್ನು ನಾವು ಏನೇ ಒಂದು ಮನೆಯಲ್ಲಿ ನೆಮ್ಮದಿಗೋಸ್ಕರ, ಆರೋಗ್ಯಕ್ಕೋಸ್ಕರ ಹಾಗೂ ಹಣಕಾಸಿನ ಸಮಸ್ಯೆ ಇದ್ದರೆ ಬಗೆಹರಿಸ್ಕೊಳ್ಳೋದಕ್ಕೋಸ್ಕರ ಮಾಡ್ಕೊಳ್ಬಹುದು. ಚಿಕ್ಕ ಮಕ್ಕಳಿದ್ದರೂ ಕೂಡ ಸುಮ್ಮನೆ ಅಳ್ತಾ ಇರ್ತಾರೆ ಅಂತಂದ್ಬಿಟ್ಟು ಕೂಡ ನೀವು ಹೇಳ್ತಾ ಇರ್ತೀರ ನೋಡಿ. ನೀರಿನ ಪರಿಹಾರ ಅನ್ನೋದು ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ. ನಾವು ನೀರು ಅಂತಂದ್ಬಿಟ್ಟು ಸುಮ್ಮನೆ ಇದ್ಬಿಡ್ತೀವಿ. ಆದರೆ ನೀವು ನಿಮ್ಗೇನಾದರೂ ಹಠಾತ್ತಾಗಿ ಸ್ವಲ್ಪ ಒಂದು ಮೈಗೆ ಏನಾದರೂ ಚೆನ್ನಾಗಿಲ್ಲ, ತುಂಬ ಏನೋ ಒಂಥರ ಆಗ್ತಾಯಿದೆ ಅಂತ ಹೇಳುವಾಗ ನೀವು ಆ ನೀರನ್ನು ಇಟ್ಕೊಂಡು ಬೇಕಂದರೆ ನಿಮ್ಮ ಮನಸ್ಸಲ್ಲಿ ಏನೋ ಒಂದು ನಿಮಗೆ ತೋಚಿದ ರೀತಿಯಲ್ಲೇ ಪಾಸಿಟಿವ್ ಆಗಿ ಅಂದ್ಕೊಂಡು ಆ ನೀರನ್ನು ಕುಡಿಯಿರಿ. ಆಗ ನಿಮಗೆ ಒಂದು 5 ನಿಮಿಷದಲ್ಲೇ ಒಳ್ಳೆ ರಿಲೀಫ್ ಅನ್ನೋದು ಸಿಗುತ್ತೆ. ಆ ಥರ ಒಂದು ಸಮಸ್ಯೆಗೂ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಆ ಸಮಸ್ಯೆಯಿಂದ ನಾವು ಹೊರಗೆ ಬರೋದಕ್ಕೆ ನಮ್ಮ ಮನೆಯಲ್ಲೇ ಆ ಕಷ್ಟಕ್ಕೆ ಪರಿಹಾರ ಅನ್ನೋದು ಇದೆ. ಅದನ್ನು ನಾವು ಮಾಡಿಕೊಳ್ಳುವ ವಿಧಾನ ಗೊತ್ತಿರಬೇಕು ಅಷ್ಟೇ. ನೀರಿಗೆ ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ಪಂಚಭೂತಗಳಲ್ಲಿ ಒಂದಾಗಿರೋದ್ರಿಂದ ಈ ವಿಧಾನಗಳನ್ನು ನಾವು ಅರ್ಥ ಮಾಡಿಕೊಂಡು ಮಾಡಿಕೊಳ್ಳುವ ಒಂದು ಅದರ ರಿಸಲ್ಟ್ ಯಾವ ಥರ ಬರುತ್ತೆ, ಮಾಡಿದ್ರೆ ನಮ್ಗೆ ಚೆನ್ನಾಗಿ ಬರುತ್ತೋ ಇಲ್ವೋ ಅಂತಂದ್ಬಿಟ್ಟು ನಾವು ಎರಡು ಮನಸ್ಸಲ್ಲಿ ಮಾಡೋಕ್ಕೆ ಹೋಗ್ಬಾರ್ದು. ಯಾವುದೇ ಪರಿಹಾರ ಆಗಿದ್ದರೂ ಅಷ್ಟೇ, ನೀವು ಬೇಕಂದರೆ ನಂಬಿಕೆಯಿಂದ ಮಾಡ್ಕೊಂಡು ನೋಡಿ. ಅದಕ್ಕೂ ಮುಂಚೆ ಇಲ್ಲಿ ಒಬ್ಬರು ಕಮೆಂಟ್ ಓದೋಣ. ನಮಸ್ತೆ ಅಕ್ಕ, ನನಗೆ ಕೆಲಸ ಇರಲಿಲ್ಲ, ನಿಮ್ಮ ವಿಡಿಯೋ ನೋಡಿ 2 ವಾರ ಪಂಚಮಿ ಪೂಜೆ ಮಾಡಿದೆ, ಫೋಟೋ ಇರಲಿಲ್ಲ, ದೀಪದಲ್ಲಿ 5 ಬತ್ತಿ ಹಾಕಿ ಮಾಡಿದೆ, ನನಗೆ ಕೆಲಸ ಸಿಕ್ಕಿದೆ, ಧನ್ಯವಾದಗಳು ಅಕ್ಕ ಅಂತ ಹೇಳ್ತಾ ಇದ್ದಾರೆ. ತುಂಬ ಖುಷಿಯ ವಿಚಾರ. ಯಾಕಂದರೆ ಕೆಲಸ ಅನ್ನೋದು ನಮ್ಮ ಜೀವನಕ್ಕೆ ಬಹಳ ಮುಖ್ಯವಾಗಿರುವಂಥದ್ದು. ನಮ್ಮ ಜೀವನನ ನಡೆಸಬೇಕು ನಾವು ಅಂದರೆ ನಮ್ಮ ಕೈಯಲ್ಲಿ ಕೆಲಸ ಅನ್ನೋದು ಇರಬೇಕು.
ಇವ್ರಿಗೆ ಕೆಲಸ ಸಿಕ್ಕಿದೆ. ಆ ಕೆಲಸದಲ್ಲಿ ನೀವು ಯಶಸ್ಸನ್ನು ಕಂಡು ಮುಂದಿನ ಜೀವನ ನಿಮಗೆ ಸುಗಮವಾಗಿ ಇರಲಿ ಸಿಸ್ಟರ್ ಅಂತ ನಾನು ಈ ಮುಖಾಂತರ ಬಯಸ್ತೀನಿ. ಪ್ರತಿಯೊಬ್ಬರಿಗೂ ತಮ್ಮದೇ ಆದಂಥ ಕಷ್ಟಗಳು ಇರುತ್ತೆ ಸ್ನೇಹಿತರೆ. ಅದು ಆರ್ಥಿಕವಾಗಿ ಇರಬಹುದು, ಆರೋಗ್ಯವಾಗಿರಬಹುದು, ಅಥವಾ ನಮಗೆ ಯಾವುದೇ ಒಂದು ರಿಲೇಷನ್ಶಿಪ್ಪಲ್ಲಾಗಿರಬಹುದು, ಸಮಸ್ಯೆಗಳು ಅನ್ನೋದಿರುತ್ತೆ. ನಾವು ಎಷ್ಟೇ ದುಡಿತಾ ಇದ್ರೂ ಆ ದುಡಿಮೆಯಲ್ಲಿ ಒಂದು 10 ರೂಪಾಯಿ ಆದರೂ ಪಕ್ಕಕ್ಕೆ ಎತ್ತಿಡೋದಕ್ಕಾಗ್ತಾ ಇಲ್ಲ. ಅಷ್ಟು ಖರ್ಚು ಮಾಡ್ತಾ ಇದ್ದೀವ, ಅಷ್ಟು ನಾವು ಲಾಸ್ ಮಾಡ್ತಾ ಇದ್ದೀವ ಅಂತ ನಮ್ಗೆ ಅನಿಸುತ್ತೆ. ಎಲ್ಲ ಖರ್ಚಾದಮೇಲೆ ಕಷ್ಟಪಟ್ಟು ದುಡ್ದಿರ್ತೀವಿ, ಆ ದುಡ್ಡಲ್ಲಿ ಒಂದು ಸ್ವಲ್ಪನೂ ನಮಗೆ ಅಂತ ಒಂದು ಸೇವಿಂಗ್ಸ್ ಇಲ್ವಾ ಅಂತಂದ್ಬಿಟ್ಟು ಈ ಥರ ನಮಗೆ ಏನೋ ಒಂದು ನಮಗೇನೆ ಲೆಕ್ಕಕ್ಕೆ ಗೊತ್ತಿಲ್ಲದೆ ಖರ್ಚುಗಳು ಮಾಡ್ಕೊಳ್ತಾ ಇದ್ದರೆ ಇದು ಭಾನುವಾರಗಳ ಸಮಯದಲ್ಲಿ ಮಾಡ್ಕೊಳ್ಳಿ. ಪ್ರತಿ ಭಾನುವಾರ ಕೂಡ ನೀವು ಈ ಪರಿಹಾರವನ್ನು ಮಾಡ್ಕೊಳ್ಬಹುದು ಸ್ನೇಹಿತರೆ. ಅಷ್ಟು ಶಕ್ತಿದಾಯಕವಾಗಿರುತ್ತೆ, ಒಳ್ಳೆ ರಿಸಲ್ಟನ್ನು ತಂದುಕೊಡುತ್ತೆ. ಕಡಿಮೆ ಸಂಬಳ ಅಂದರೂ ಕೂಡ ಖರ್ಚುಗಳು ಅನ್ನೋದು ಕಡಿಮೆ ಆದಾಗ ನಮಗೆ ಆದಾಯಕ್ಕಿಂತ ಖುಷಿ ಪಡಬಹುದು. ಇದರಲ್ಲಿ ಖರ್ಚುಗಳು ಕಡಿಮೆ ಆದಾಗ ತುಂಬ ಜನ ಒಂದು 10-15 ಸಾವಿರ ದುಡಿತಾ ಇದ್ದರೂ ಕೂಡ ಅವರ ಲೆಕ್ಕಾಚಾರದ ಜೀವನ ತುಂಬ ಚೆನ್ನಾಗಿರುತ್ತೆ, ನೋಡಬಹುದು. ತುಂಬ ಕಡಿಮೆ ಖರ್ಚುಗಳನ್ನ ಮಾಡ್ಕೊಳ್ತಾ ಏನು ಒಂದು ಉತ್ತಮವಾಗಿ ಒಂದು ಸೇವಿಂಗ್ಸನ್ನು ಮಾಡ್ತಾ ಇರ್ತಾರೆ. ಆದರೆ ನಾವು ತುಂಬ ದುಡಿತಾ ಇದ್ದೀವಿ, ಆ ದುಡಿಯೋದು 4-6 ಕಡೆ ಹೋಗ್ಬಿಡ್ತಾ ಇದೆ ಅಂತ ಅಂದ್ಕೊಳ್ತೀವಿ ನೋಡಿ. ಆಗ ಮಾಡ್ಕೊಳ್ಳಿ ಈ ಪರಿಹಾರಗಳನ್ನು. ಈ ಪರಿಹಾರಗಳು ಮಾಡ್ಕೊಳ್ಳೋದಕ್ಕೆ ನಮಗೆ ಗಾಜಿನ ಲೋಟ ಇದ್ದರೆ ಮಾಡಿಕೊಂಡಾಗ ರಿಸಲ್ಟ್ ಬಹಳ ಚೆನ್ನಾಗಿ ಬಂದುಬಿಡುತ್ತೆ. ಒಂದು ಮುಕ್ಕಾಲು ಭಾಗದಷ್ಟು ನೀರು ತಗೊಳ್ಳಿ, ತುಂಬಕ್ಕೂ ತುಂಬಿಸೋದಕ್ಕೆ ಹೋಗಬೇಡಿ. ನೀವು 5 ರೂಪಾಯಿ ಆಗಿರಬಹುದು ಅಥವಾ 2 ರೂಪಾಯಿ ಆಗಿರಬಹುದು, ಇವೆರಡರಲ್ಲಿ ನಿಮಗೆ ಯಾವುದು ಸಿಗುತ್ತೋ ಅದನ್ನು ತಗೊಳ್ಬೇಕು. ಈ ಒಂದು ಕಾಯಿನನ್ನು ನಾವು ದಾನವಾಗಿ ಕೊಡಬೇಕು. ಅದಕ್ಕೋಸ್ಕರ ನಿಮ್ಮ ಇಚ್ಛೆಯಂತೆ ನೀವು ಎಷ್ಟಾದರೂ ಅದರಲ್ಲಿ 5 ರೂಪಾಯಿ ಅಥವಾ 2 ರೂಪಾಯಿ ನೀರನ್ನು ಇಟ್ಕೊಳ್ಳಿ. ಕೈಯಲ್ಲಿ ಒಂದು 5 ರೂಪಾಯಿ ಕಾಯಿನನ್ನು ಅಥವಾ 2 ರೂಪಾಯಿ ಕಾಯಿನನ್ನು ಕೈಯಲ್ಲಿ ಇಟ್ಕೊಂಡು ನಮ್ಮ ಸಮಸ್ಯೆಗಳು ಬಗೆಹರಿದು ನಾವು ಕೂಡ ಸಾಲ ತಗೊಂಡು ತುಂಬ ಕಷ್ಟದಲ್ಲಿದ್ದೀವಿ, ಸಾಲ ತೀರಿಸಿ ಉತ್ತಮವಾದ ಒಂದು ಜೀವನ ನಡೆಸಬೇಕು. ಸಾಲ ನಾವು ಕೂಡ ಕೊಡುವ ಮಟ್ಟಕ್ಕೆ ಸೊಸೈಟಿಯಲ್ಲಿ ನಮ್ಮದೇ ಆದಂಥ ಹೆಸರು, ಘನತೆ, ಗೌರವ ಎಲ್ಲವೂ ಕೂಡ ನಾವು ಪಡ್ಕೊಳ್ಬೇಕು. ನಮ್ಮ ಹೆಸರನ್ನು ಗುರ್ತಿಡಿಬೇಕು. ಅಂದರೆ ನಮಗೆ ಒಂದು ಎಲ್ರಿಗೂ ಕೂಡ ಇಂಥವರು ಅನ್ನೋದು ಒಂದು ಹೇಳ್ಕೊಳ್ತಾರೆ ನೋಡಿ, 4-6 ಜನ ತುಂಬ ಒಳ್ಳೆಯವರಪ್ಪ ಅಂತ ಅಂದ್ಬಿಟ್ಟು. ಆ ಥರ ಎಲ್ರಿಗೂ ಕೂಡ ಹೆಸರು ಗಳಿಸ್ಬೇಕು, ಒಂದು ಪ್ರತಿಷ್ಠೆ ಅವ್ರದ್ದೇ ಆದಂಥದ್ದು ಇದನ್ನೆಲ್ಲ ಗಳಿಸ್ಕೊಳ್ಬೇಕು ಅಂದರೆ ನಮ್ಮ ಪ್ರಯತ್ನಗಳ ಜೊತೆ ಈ ಪರಿಹಾರಗಳು ತುಂಬ ಸಹಾಯಕ್ಕೆ ಬರುತ್ತೆ ಸ್ನೇಹಿತರೆ. ನೀವು ಕಷ್ಟಪಟ್ಟು ಎಲ್ಲ ರೀತಿಯಲ್ಲೂ ಪ್ರಯತ್ನ ಪಡ್ತಾ ಇದ್ದರೆ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಒಂದಲ್ಲ ಒಂದು ರೀತಿಯಲ್ಲಿ ನಮಗೆ ಬಹಳ ಚೆನ್ನಾಗಿರುವ ರಿಸಲ್ಟನ್ನು ಕೊಡುವಂಥದ್ದು ಇದು. ಬರೀ ಮನೆಯಲ್ಲಿ ನಮಗೆ ಈಗ ಏನು ಹೇಳಿದೆ ನೋಡಿ, ಆ ಸಮಸ್ಯೆಗಳಿಗೆ ಅಂತಲ್ಲ, ಎಲ್ಲ ರೀತಿಯ ಸಮಸ್ಯೆಗಳನ್ನು ಹೋಗ್ಲಾಡಿಸಿ ಸುಧಾರಣೆ ಕಾಣುವಂಥದ್ದು. ನಮ್ಮ ಜೀವನ ಈಗ ಸ್ವಲ್ಪ ಸುಧಾರಣೆ ಕಂಡಿದೆಪ್ಪ, ಸ್ವಲ್ಪ ಉಸಿರಾಡ್ತಾ ಇದ್ದೀವಿ ಅಂತ ನಾವು ಹೇಳ್ತೀವಿ ನೋಡಿ, ಆ ಥರ ರಾತ್ರಿ ಇದನ್ನು ಮಾಡ್ಕೊಳ್ಳಿ ಮಲಗೋದಕ್ಕೂ ಮೊದಲು. ಆಮೇಲೆ ಈ ಲೋಟನ ನೀವು ಎಲ್ಲಾದರೂ ಪದೇ ಪದೇ ಅದನ್ನು ತೆಗೆದು ನೋಡಬಾರ್ದು. ಒಂದು ಸಾರಿ ನೀವು ಇಟ್ಟ ಮೇಲೆ ನಿಮ್ಗೆ ಇಷ್ಟದ ಜಾಗದಲ್ಲಿ ಎಲ್ಲಾದರೂ ಒಂದತ್ರ ಇಟ್ಬಿಡಿ. ಮಾರನೇ ದಿನ ಅದನ್ನು ನಿಮ್ಮ ಮನೆಗಳ ಮುಂದೆ ಇರುವಂಥ ಪಾಟ್ಗಳಿಗೆ ಹಾಕಬಹುದು ಆ ನೀರನ್ನು. ತೊಂದರೆ ಅಂತೂ ಏನೂ ಇಲ್ಲ. ತುಳಸಿ ಗಿಡಕ್ಕೆ ಬೇಡ, ಅದನ್ನು ಬಿಟ್ಟು ಬೇರೆ ಗಿಡಗಳಿಗೆ ಹಾಕಬಹುದು. ಇನ್ನು ಆ ಕಾಯಿನನ್ನು ಯಾವ ಸಮಯಕ್ಕೆ ಯಾರಾದರೂ ನಿಮ್ಮ ಮನೆಗಳ ಹತ್ತಿರ ಬಂದಾಗ ಅವರಿಗೆ ದಾನವಾಗಿ ಕೊಡಿ, ಅಥವಾ ನೀವೇ ಎಲ್ಲಾದರೂ ಹೋಗಬೇಕಾದ್ರೆ ಅದನ್ನು ತಗೊಂಡೋಗಿ, ಹೋಗುವಾಗ ಸಿಕ್ಕಿದ್ರೆ ಅವ್ರಿಗೆ ನೀವು ಇದನ್ನು ಕೊಟ್ಟು ಮುಂದೆ ಸಾಗಿ. ನಿಮ್ಮ ಒಂದು ಮನಸ್ಸಿನ ಇಚ್ಛೆಗಳು ಯಾವ ಥರ ನೆರವೇರುತ್ತೆ, ಆ ದಿನ ನೀವು ಅಂದ್ಕೊಂಡು ಹೋಗುವ ಕೆಲಸಗಳು ನಿಮಗೆ ಎಷ್ಟು ಸಲೀಸಾಗ ಆಗುತ್ತೆ ಅಂತ ನೀವು ಚೆಕ್ ಮಾಡಬಹುದು. ಇಷ್ಟೇ ಸುಲಭವಾಗಿ.